ನಮಸ್ಕಾರ ನಮಸ್ಕಾರ nagaraj ಅವರಿಗೆ.
ನಮಸ್ಕಾರ ವೀಕ್ಷಕರು. ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ. ಈಗ ಇಷ್ಟು ದಿವಸ ನೀವು ಒಂದು ಆಫೀಸ್ ಥರ ಮಾಡ್ತಾ ಇದ್ದೀರಿ.
ಖಂಡಿತ.
ಈಗ ದೇವಸ್ಥಾನ ಕಟ್ಟಕ್ಕೆ ಮುಂದಾಗಿದ್ದೀರಾ. ಸ್ವಾಮಿಗಳ ಪರ್ಮಿಷನ್ ತಗೊಂಡು ಅವರ ಅಪ್ಪಣೆ ಅಂತ ಈಗ ದೇವಸ್ಥಾನಕ್ಕೆ ಕೈ ಇಟ್ಟಿದ್ದೀರಾ.
ಹೌದು
ಕಂಪ್ಲೀಟ್ ಅದ್ರ ಬಗ್ಗೆ ಈಗ ದೇವಸ್ಥಾನ ಯಾವ ರೀತಿ ನಡೀತಾ ಇದೆ, ಏನು ಕೆಲಸ ಶುರು ಮಾಡಿದ್ದೀರಾ, ಮತ್ತು ಯಾವೆಲ್ಲ ದೈವಗಳನ್ನ ಅಲ್ಲಿ ಸ್ಥಾಪನೆ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀರಾ, ಸ್ವಾಮಿಗಳು ಶನೇಶ್ವರ ಸ್ವಾಮಿಗಳಾಗ್ಬೋದು, ನರಸಿಂಹ ಸ್ವಾಮಿಗಳಾಗ್ಬೋದು, ಏನು ಆದೇಶ ಕೊಟ್ಟವ್ರೆ, ಯಾವ ಥರ ಕೆಲಸ ನಡೀತಾ ಇದೆ?
ಇವಾಗ ಅದು ಒಂದು ಜಾಗ ಒಬ್ಬರು ಕೊಡ್ತೀನಿ ಅಂತ ಹೇಳಿದರು. ಅವರೊಂದು ಸ್ವಲ್ಪ ಹಾಕಿದ್ರು, ತಿರ್ಗಾ ನಮ್ಮ ಅಣ್ಣವ್ರು ಸ್ವಲ್ಪ ಎಲ್ಲ ದುಡ್ಡೆಲ್ಲ ಕೊಟ್ಬಿಟ್ಟು ಒಂದು 8 ಗುಂಟೆ ಜಾಗ ತಗೊಂಡಿದ್ರು.
ಎಲ್ಲಿ?
ಇಲ್ಲಿ ಕೋಲಾರ ಹತ್ರ ನರಸಾಪುರ ಅಂತ.
ನರಸಾಪುರ, ಓಕೆ.
ಕೋಲಾರ ತಾಲೂಕು, ಕೋಲಾರ ಜಿಲ್ಲೆನೇ ಅದು. ನರಸಾಪುರ ಸಿಟಿನೇ ಅದು.
ಓಕೆ.
ಒಂದು ಖಾನೆ ಅದು. ಫುಲ್ ಎಲ್ಲ ಜಮೀನು ಎಲ್ಲ ವ್ಯವಸಾಯ ಮಾಡೋ ಜಾಗದಲ್ಲಿ ಅದು.
ಓಕೆ. ಹಾಂ.
ರೋಡು ಗಿಡ ಎಲ್ಲ ಚೆನ್ನಾಗಿದೆ. ಕೊಟ್ಟಿದ್ದಕ್ಕೆ ಇವಾಗ ಶನೇಶ್ವರದು, ನರಸಿಂಹಸ್ವಾಮಿ, ಓಂ ಶಕ್ತಿನ 3 ದೇವ್ರನ್ನ ಅಲ್ಲಿ ಇವಾಗ ಆಲ್ರೆಡಿ ಪಾಯ ಎಲ್ಲ ಫುಲ್ ಫಿನಿಶ್ ಆಗ್ಬಿಟ್ಟಿದೆ.
ಓಕೆ.
ನೆಕ್ಸ್ಟು ಇದು ಗೋಪುರಗಳು ಅದೆಲ್ಲ ಮಾಡಿಸ್ಬೇಕು, ಗೋಡೆಗಳೆಲ್ಲ ಕಟ್ಸ್ಬೇಕು. ಅದು ಅಪ್ಪನ ಹೇಳ್ತಾ ಇದ್ದಾನೆ ಜನವರಿಯಿಂದ ಅಲ್ಲಿ ಸ್ಟಾರ್ಟ್ ಮಾಡ್ಕೋ ಅಂತ,
ಜನವರಿಯಿಂದ ಅಲ್ಲೇ ಜನಗಳು ನೋಡಲಿ ಅಂತ, ಓಕೆ.
ಜನಗಳನ್ನ ಅಲ್ಲೇ ನೋಡು ಅಂತ. ಅಲ್ಲಿ ಫಸ್ಟ್ ಒಂದು ರೂಮ್ ಥರ ಕಟ್ಟಿ ಫಸ್ಟು ದೇವ್ರನ್ನೆಲ್ಲ ಹೊಸ್ದಾಗಿ ದೇವ್ರನ್ನೆಲ್ಲ ಮಾಡಿಸಿದ್ದೀನಿ. ಅಪ್ಪಂದು ಶನೇಶ್ವರನ ದೇವ್ರನ್ನೆಲ್ಲ ಮಾಡಿಸಿದ್ದೀನಿ, ಪಂಚಲೋಕದಲ್ಲಿ ಮಾಡಿಸಿದ್ದೀನಿ ಅದು. ಅವ್ರು ಉತ್ತರ ಕೊಟ್ಟಿದ್ದಕ್ಕೆ ಹೊಸ್ದಾಗಿ ಮಾಡ್ಸ್ಕೊಂಡೋಗಿ ಇವಾಗ ಆಫೀಸಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ 800 ಆಫೀಸಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ 800 ಆಫೀಸ್ ಅಂತ ತೆಗೆದ್ಬಿಟ್ಟು ಜನವರಿಯಿಂದ ಅಲ್ಲಿ ಸ್ಟಾರ್ಟ್ ಮಾಡ್ಕೋ.
ನರಸಾಪುರ
ಯಾರನ್ನ ಅಕಸ್ಮಾತ್ ಯಾರನ್ನ ಬರೋರು ಇದ್ರೆ ಇನ್ನೊಂದು ಆಫೀಸ್ ತನಿಸಂದ್ರಲ್ಲಿ ಒಂದು ಆಫೀಸ್ ಐತೆ ತನಿಸಂದ್ರದಲ್ಲಿ.
ತಣಿಸಂದ್ರ.
ಯಾರನ್ನ ಎಮರ್ಜೆನ್ಸಿ ಅಲ್ಲಿ ಎಲ್ಲ ಬರೋರು ಇದ್ದರೆ ಅಲ್ಲಿ ನಾವಿರೋ ಟೈಮ್ಗೆ ಏನಾನ ಬಂದರೆ ಅವ್ರನ್ನ ಅಟೆಂಡ್ ಮಾಡಿ ನೋಡ್ಬಿಟ್ಟು ಕಳಿಸು ಅಂತ. ಮಿಕ್ಕಿದ್ದು ಏನೇ ಇದು ಮಾಡಿದರೆ ತಡೆ ಹೊಡಿದಾಗಲಿ, ಏನನ್ನ ಪೂಜೆ ಮಾಡೋದಾಗಲಿ, ಏನೇ ಕೆಲಸ ಇದ್ದರು ಅಲ್ಲೇನೆ ನರಸಾಪುರದಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಇದು ಅಪ್ಪಣೆ ಕೊಟ್ಟಿದ್ದಾರಪ್ಪ.
ಈಗ ಪಾಯದ ಕೆಲಸ ಮುಗಿಸಿದ್ದೀರಾ?
ಹಾಂ, ಪಾಯ ಆಗೈತೆ.
ಅಂದರೆ ಈಗ ಒಂದು ದೇವರ ಇಲ್ಲ ಎಲ್ಲ ಎಷ್ಟು ಮೂರು ದೇವರು ಹೇಳಿದ್ರಿ?
3 ದೇವರು ಒಂದೇ ಇದರಲ್ಲಿ ಇಕ್ಕದು.
ಹಾಂ ಹಾಂ, ಒಂದೇ ಪಾಯದಲ್ಲಿ
ಒಂದೇ ಪಾಯದಲ್ಲಿ ಇಕ್ಕದು. ಅದೇ ಗರ್ಭಗುಡಿ ಸಪ್ರೇಟ್ ಸಪ್ರೇಟ್ ಬರ್ತೈತೆ ಅವ್ರವ್ರಿಗೇನು. ಫಸ್ಟ್ ಬಂದು ನರಸಿಂಹಸ್ವಾಮಿ, ಸೆಂಟ್ರಲ್ ಬಂದು ಅಪ್ಪ ಶನೀಶ್ ಬಂದು, ಆಮೇಲೆ ಓಂ ಶಕ್ತಿ.
ಓಕೆ, ಮೂರು ದೇವ್ರನ್ನ.
ಮೂರು ದೇವರು.
om shakti ಸಂಬಂಧಪಟ್ಟಂತೆ ಇದುವರೆಗೂ ನೀವೇನು ಮಾತಾಡಿ
ಏನು ಹೇಳಿಲ್ಲ. ಯಾಕಂದ್ರೆ ಅಮ್ಮ ಸ್ಟಾರ್ಟಿಂಗಲ್ಲಿ ನಮಗೆ ಬಂದಿದ್ಲು. ಯಾಕಂದರೆ ನನಗೆ ಅಮ್ಮ ಅಂದ್ರೆ ಸ್ವಲ್ಪ ಇಷ್ಟ. ಯಾಕಂದ್ರೆ ಇವಾಗ ನಮ್ಮಮ್ಮನ ಭದ್ರಕಾಳಿ ಇಕ್ಬೇಕು, ನಮ್ಮಮ್ಮನ ಬಲಿಬೇಕು, ಯಾರಿಗೆ ಭದ್ರಕಾಳಿಗೆ ಬಲಿಬೇಕು.
ಬಲಿಬೇಕು,
ಇನ್ನು ಇವರಿಬ್ಬರು ಇದ್ದಾರೆ, ಇವ್ರಿಗೆ ಬಲಿ ಇಲ್ಲಲ್ಲ. ಅದಕ್ಕೋಸ್ಕರ ಈ ಅಮ್ಮನಿಗೆ ನೆಕ್ಸ್ಟ್ ಯಾವ್ದನ ಚಿಕ್ಕದಾಗಿ ಇನ್ನೊಂದು ಜಾಗ ತಗೊಂಡು ಆ ಅಮ್ಮನಿಗೆ ಸಪ್ರೇಟಾಗಿ ಬಲಿ ಕೊಡೋಂಥ ಜಾಗದಲ್ಲೇ ಸಪ್ರೇಟಾಗಿ ಇಕ್ಬೇಕು.
ಓಕೆ, ಇಲ್ಲಿ ಬಲಿ ಇಲ್ಲ ಇವಾಗ.
ಈ ಇವ್ರು 3 ಜನಕ್ಕೂ ಬಲಿ ಇಲ್ಲ. ಇವಾಗ ನರಸಿಂಹಸ್ವಾಮಿಗೆಲ್ಲ, ಶನೇಶ್ವರನಿಗಿಲ್ಲ. ಆದರೆ ಆ್ಯಕ್ಚುಲಿ ಒಂದು ಬೇರೆ ಕಡೆ ಎಲ್ಲ ನರಸಿಂಹಸ್ವಾಮಿಗೆ ಬಲಿ ಐತೆ. ನನಗಿರೋದು ಲಕ್ಷ್ಮೀ ಉಗ್ರ ನರಸಿಂಹ ಇರೋದು. ಇಲ್ಲಿ ಏನೋ ಅವ್ರ ಆ ಥರ ಏನು ಕೇಳ್ತಾ ಇಲ್ಲ.
ಅದಕ್ಕೋಸ್ಕರ ಈ ಮೂರು ದೇವ್ರನ್ನೂ ಇಕ್ತಾ ಇದ್ದೀರ.
ಯಾವ ಥರ ಇದು ಕೆತ್ತನೆ ಕೆಲಸ? ಏನು ಕಲ್ಲಲ್ಲ ಇಲ್ಲ ಮಾಮೂಲಿ
ಪಾಯ ಬಂದು ಫುಲ್ ಕಲ್ಲಲ್ಲೆಲ್ಲ ಫುಲ್ ಫಿನಿಶ್ ಆಗಿದೆ, ಅದೆಲ್ಲ ವಿಡಿಯೋ ಇದೆ. ನೆಕ್ಸ್ಟು ಕಟ್ಟಡ ಯಾವ್ದ್ರೆಲ್ಲ ಕಟ್ಟಬೇಕಂತ ಹೇಳ್ಬಿಟ್ಟು ಅಪ್ಪನ ಕೇಳ್ತಾ ಇದ್ದೀನಿ. ಅವ್ರು ಯಾವ್ದಾರ ಇಟ್ಕೆಯಲ್ಲಿ ಕಟ್ಸಂದ್ರೆ ಇಟ್ಕೆಯಲ್ಲಿ ಕಟ್ಟಿಸ್ತೀನಿ, ಇಲ್ಲ ಏನಾನ ಅವರೇ ಏನಾನ ಕಲ್ಲು ಮುಖಾಂತರ ಏನಾನ ಮಾಡೋ ಅಂತ ಯಾರೋ ಭಕ್ತಾದಿಗಳು ಕೊಡೋರು ಏನಾನ ದಾನ ಕೊಡೋರು ಇದ್ರೆ ದೇವಸ್ಥಾನಕ್ಕೆ ಯಾರನ್ನ ವೀಕ್ಷಕರು ಕೊಡೋದ್ರು ಇದ್ರೆ ಸರಿ ಅಷ್ಟೇ. ಇವಾಗ ನಮ್ಮ ಹತ್ರ ಬಂದು ಸುಮಾರು ಜನ ಹೋಗಿದ್ದಾರೆ, ಅವ್ರಿಗೆ ಅನುಕೂಲ ಆಗಿರೋರು. ಅವ್ರು ಏನಾನ ದಾನ ಮಾಡೋಂಗಿದ್ರೆ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು, ಇಲ್ಲ ಅವ್ರ ಪ್ರೀತಿ ವಿಶ್ವಾಸನ ಏನಾನ ಕೊಡಿಸ್ಬೋದು, ಅವ್ರ ಕೈಗೆ ದುಡ್ಡನ್ನು ಕೊಡಲಿ, ಇಲ್ಲ ನಾವೇನಾನ ತಂದು ಕೊಡ್ತೀರಿ ಅಂತ ಹೇಳಿದ್ರೆ ಸಂತೋಷ. ಯಾರೇ ಆಗಲಿ ದಾನಿಗಳಿದ್ರೆ ಈ ವಿಡಿಯೋ ಮುಖಾಂತರ ಬಂದು ಏನಾನ ಮಾಡಿ ಇದು ಮಾಡಿಕೊಡ್ಬೋದು.
ಸೊ ಯಾರನ್ನ ಸಹಾಯ ಮಾಡಂಗಿದ್ರೆ ದೇವಸ್ಥಾನ ಕೆಲಸ.
ಸಹಾಯ ಮಾಡಿದರೆ ಇದು ಮಾಡಿಕೊಡ್ಬೋದು.
ಎಷ್ಟಕ್ಕೆಷ್ಟಿದೆ ಪಾಯ?
23ಕ್ಕೆ 13.
23 13.
ಗರ್ಭಗುಡಿ. ಹಾಂ, ಇನ್ನು ಮುಂದಕ್ಕೆ ಹಾಲೆಲ್ಲ ಬಂದು 39.
ಹಾಲ್ ಬಿಟ್ಟು ಇದು ಗರ್ಭಗುಡಿ. ಓಕೆ ಓಕೆ ಓಕೆ. ಅಂದರೆ ಇದು ಬಜೆಟ್ ಮತ್ತೆ ಹೆಚ್ಚಾಗಿ ಹೋಗುತ್ತೆ.
ಹಾಂ, ಹೋಗುತ್ತೆ.
ಖರ್ಚು ಬರುತ್ತೆ. ಜನವರಿಯಿಂದ ನೀವು ಅಲ್ಲಿ ನೋಡ್ತೀರಾ, ಬಟ್ ಈಗ ಆಲ್ರೆಡಿ ಪಾಯ್ದು ಕೆಲಸ ಮುಗಿಸಿ
ಕೆಲಸ ಎಲ್ಲ ಪಾಯದೆಲ್ಲ ಆಗಿದೆ. ಅದು ವಿಡಿಯೋ ಮುಖಾಂತರ ಇದೆ, ವಿಡಿಯೋಸ್ ಫೋಟೋಸ್ ಎಲ್ಲ ಇದೆ, ಅದೆಲ್ಲ ಬಿಡ್ತೀನಿ. ಯಾರನ್ನ ಸಹಾಯ ಮಾಡೋರಿದ್ರೆ ಏನೇ ಕೊಡಿಸ್ಲಿ ಸಂತೋಷಾಗಿ, ಯಾರ 1 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ಏನೇ ಕೊಟ್ಟರು ಪರವಾಗಿಲ್ಲ, ಸಂತೋಷಾಗಿ ಅವ್ರ ಮನಸ್ಫೂರ್ತಿ ಏನೋ ಕೊಡಾಗಿದ್ರೆ ಕೊಡ್ಬೋದು.
ಯಾವಾಗ ಇಷ್ಟು ವರ್ಷದಿಂದ ನೀವು ಈಗ ಆಫೀಸಲ್ಲಿ ಇದ್ದವರು ತಕ್ಷಣಕ್ಕೆ ಸಡನ್ ಆಗಿ ನೀವು ದೇವಸ್ಥಾನ ಮಾಡಲೇಬೇಕು ಅಂತ ಯಾಕಿದು ನಿರ್ಧಾರ ಆಯಿತು?
ಇಲ್ಲ, ಅಪ್ಪನು ಅವಾಗಿಂದ ಮೊದಲು ಸ್ಟಾರ್ಟಿಂಗಿಂದನೇ ಹೇಳ್ತಾ ಇದ್ದ, ದೇವಸ್ಥಾನ ಮಾಡಬೇಕು ದೇವಸ್ಥಾನ ಮಾಡಬೇಕಂತ. ಆ ಟೈಮ್ಗೆ ಏನು ಇದ್ದಿರಲಿಲ್ಲ, ಆ ಥರ ಇತ್ತು. ಇವಾಗ ಅಪ್ಪ ಒಂದೊಂದೇ ಒಂದೊಂದೇ ದಾರಿ ಕೊಡ್ತಾ ಇದ್ದಾರೆ ಯಾರಿಗೂ ಕೆಲಸ ಕಾರ್ಯಗಳಿಗೆಲ್ಲ ಸ್ವಲ್ಪ ಜನ ಕೆಲಸ ಮಾಡೋದಕ್ಕೆ. ಏನೋ ಅವ್ರು ಸ್ವಲ್ಪ ಕೊಟ್ಟಿದ್ದಕ್ಕೆ ಸ್ವಲ್ಪ ಇವಾಗ ಒಂದು ಜಾಗ ಒಂದಾಯಿತು. ಅಪ್ಪಂದು ಅಷ್ಟೇ, ಯಾರೋ ಒಬ್ಬರು ಇದು ಮಾಡಿದ್ರು ದೇವ್ರನ್ನ ವಿಗ್ರಹ ಎಲ್ಲ ಮಾಡ್ಸೋದಕ್ಕೆ ಪಂಚಲೋಕ ಅದು ಸ್ವಲ್ಪ ಎಲ್ಲ ಅಮೌಂಟ್ ಜಾಸ್ತಿ ಆಯಿತು.
ಓಕೆ ಓಕೆ.
ಅದಕ್ಕೂ ಒಂದು ಯಾರೋ ಹಿಂಗೆ ಅವ್ರಿಗೆ ನಮ್ಮ ಹತ್ರ ಬಂದು ಹೋಗಿರೋರಿಗೆ ಒಳ್ಳೇದಾಯಿತು, ಅವರು ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ರು ಬಂದು. ಅದರಿಂದ ಎತ್ಕೊಂಡ್ಬಂದು ಅಲ್ಲೇ ಅನುದಾನ ಎಲ್ಲ ಮಾಡಿಸ್ಕೊಂಡು ಮತ್ತು ಅಲ್ಲೆಲ್ಲ ನಿಕ್ಕಾನ ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಎಲ್ಲೂ ಒಪ್ಕೊಂಡಿಲ್ಲ, ಎಲ್ಲೂ ಕುತ್ಕೊಳಕ್ಕೆ ಒಪ್ಕೊಂಡಿಲ್ಲ. ಸೀರೆ ಎತ್ಕೊಂಡೋಗಿ ಎಣ್ಣೂರಲ್ಲಿ ಆಫೀಸಲ್ಲೇ ಇಟ್ಕೊಂಡಿದ್ದೀನಿ ನಾನು. ಅಲ್ಲಿ ಪೂಜೆ ನಿತ್ಯ ಪೂಜೆ ನಡೀತಿದೆ, ಅದು ವಿಡಿಯೋ ಐತೆ, ಅದನ್ನು ಇದು ಮಾಡ್ಕೊಳ್ತೀನಿ.
ಅಂದ್ರೆ ಈಗ ಸ್ವಾಮಿಗಳಲ್ಲಿ ದೇವಸ್ಥಾನ ಆದ್ಮೇಲೆ ಈಗೇನು ಪಂಚಲೋಹದಲ್ಲಿ ಮಾಡಿಸಿದ್ದೀರಾ, ಅದನ್ನೇ ಅಲ್ಲಿ ಪ್ರತಿಷ್ಠಾಪನೆ
ಇಲ್ಲ, ಅದು ಮಾಡಲ್ಲ, ಕಲ್ಲಾಗಿ ಮಾಡಿಸೋದು ಈ ಅಪ್ಪ ಮೆರವಣೆ ದೇವರು, ಮೆರೆ ದೇವರು, ಹೌದು.
ಕಲ್ಲಲ್ಲಿ. ಮೆರವಣಿಗೆ ದೇವರು.
ಓಕೆ, ಆ ಸ್ಥಾನಕ್ಕೆ ಹೋದ್ಮೇಲೆ ಮುಂದಿನ ಏನೆಲ್ಲ ಯೋಜನೆಗಳಿದಾವೆ? ಏನೋ
ಅದೇ ಅದು ಗರ್ಭಗುಡಿಯಲ್ಲಿ ಅಪ್ಪಂದು ಕಲ್ಲುಗಳದ್ದು, ಕಲ್ಲಲ್ಲಿ ಒಂದು ವಿಗ್ರಹ ಮಾಡಿಸ್ಬೇಕು, ಮೂರು ಕಲ್ಲು. ನರಸಿಂಹಸ್ವಾಮಿದೊಂದು, ಅಪ್ಪನ ಶನೇಶ್ವರದೊಂದು, om shakti ಇದೊಂದು. ತಿರ್ಗಾ ಅವ್ರ ಜೊತೆಲಿ ಯಾರನ್ನು ಕೊಡಿಸ್ತಾರೋ ಗೊತ್ತಿಲ್ಲ ಮುಂದಕ್ಕೆ.
ಹ್ಮ್ ಹ್ಮ್
ನಾ ಅಪ್ಪನ ಜೊತೆಯಲ್ಲಿ ಬೇತಾಳನ ಬೇರೆ ಕೊಡಿಸ್ಬೇಕು.
ಓಕೆ, ಬೇತಾಳ.
ಬೇತಾಳ, ಯಾಕಂದ್ರೆ ಆ ಅಪ್ಪನ ತನ್ನ ಅಪ್ಪನ ಕರ್ಸ್ಬಿಟ್ಟು ನಾನು ಕೆಲಸ ಮಾಡಿಸ್ಕೊಡೋದು ಅಯ್ಯಪ್ಪನ ತಾನೆ.
ನೀವು ಬೇತಾಳ ಅಂತ ಕರೆಯೋದು.
ಬೇತಾಳ ಅಂತ ಕರೀತಾರಲ್ಲ, ಆ ಅಯ್ಯಪ್ಪನಿಗೊಂದು ಜಾಗ ಅನುಕೂಲ ಮಾಡ್ಕೊಡ್ಬೇಕು.
ಹಾ ಹಾ ಹಾ
ಅವ್ರಿಗೂ ಒಂದು ಅದೇ ಜಾಗದಲ್ಲಿ ನಾನು ಯಾವ ಮೂಲೆಯಲ್ಲಿ ಹೇಳ್ತಾರೋ ಗೊತ್ತಿಲ್ಲ ಇನ್ನ.
ಓಕೆ.
ಇನ್ನ ಯಾರು ಪರ್ಮಿಷನ್ ಕೊಡ್ತಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಸೊ ಅವ್ರಿಗೂ ಅವರು ಅವ್ರ ಜೊತೆನಲ್ಲಿ ಬೇಕಾಗ್ತಾರೆ.
ಜೊತೆಯಲ್ಲಿ ಬೇಕಾಗ್ತಾರೆ. ಯಾಕಂದ್ರೆ ಅವರೇ ತಾನೇ ಇವಾಗ ಅಪ್ಪ ಬಂದು ಕರೀದು ಅವ್ರ ಕೈಯಿಂದ ಮುಖಾಂತರ ಕೆಲಸ ಮಾಡಿಸೋದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಎರಡು ದೇವರು ಕರೀತೈತೆ, ಬೇತಾಳ ಒಂದು, ಇನ್ನೊಂದು ಎರಡು.
ಹ್ಮ್
ಯಾಕಂದ್ರೆ ನನಗೆ ಇವಾಗ ದುಶ್ಮನಲ್ಲಿ ಜಾಸ್ತಿ ಆಗ್ತವ್ರೆ, ಕಟ್ಟುಗಳಾಕವ್ರು ಜಾಸ್ತಿ ಜನ ಆಗ್ತವ್ರೆ.
ಹೌದಾ?
ಹಾಕೋರು ಹಾಕ್ಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ನಮ್ಮ ಇದ್ರದ್ದು ಗೊತ್ತಾಗಿ ನಮ್ಮನ್ನು ಬೆಳೆಯೋದು ನೋಡ್ಬಿಟ್ಟು ನಮ್ಮ ಹತ್ರ ಜನಗಳು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಒಂದು ಟೈಮ್ ನನ್ನ ಫೋನು ಬರಲ್ಲ, ಒಂದು ಟೈಮ್ ಜನನೂ ಬರಲ್ಲ, ಆ ಥರ ಮಾಡ್ತಾರೆ. ನಮ್ಮಪ್ಪರು ಹೇಳ್ತಾ ಇರ್ತಾನೆ, ಈ ಥರ ಈ ಥರ ಮಾಡ್ತಾ ಇದ್ದಾರೆ ಅಂತ. ಆಯ್ತಪ್ಪ ನೀನೇ ನೋಡ್ಕೋತಂದೆ, ನಾನೇನು ಇದರಿಂದನೇ ಏನಿಲ್ಲ. ಇವಾಗ ನಾನು ಮೊದಲು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಾನು ಹೋಗಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ರೆ 1,000 ರೂಪಾಯಿ ದುಡಿತೀನಿ. ನನ್ನ ಹೆಂಡತಿ ಮಕ್ಳಿಗೆ ಊಟ ಹಾಕೋಂಥ ಶಕ್ತಿ ನಾನು ಮೊದಲಿಂದ ನನ್ನ ಕೆಲಸ ಕೈಯಲ್ಲೈತೆ, ಮೊದಲಿಂದ ನನ್ನ ಕೈಯಲ್ಲೈತೆ. ಆದರೆ ನಮ್ಮಪ್ಪ ಪರಮಾತ್ಮನ ಕೈ ಹಿಡಿದು ಇವಾಗ ಒಂದು ಇದಕ್ಕೆ ಮಾಡಿಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಒಂದೊಂದು ರೂಪಾಯಿ ಕಷ್ಟ ಕಾಲ ಕಳೆದಿದ್ದೀನಿ ಒಂದೊಂದು ಟೈಮ್.
ಹೌದು,
ತುಂಬ ಕಷ್ಟಪಟ್ಟಿದ್ದೀನಿ.
ಈಗ ಯಾವ ಥರ ನಿಮಗೆ ಅಪ್ಪನ ಸೂಚನೆಗಳು ಕೊಟ್ಟಿದ್ದಾರೆ ಅಂದರೆ, ನಿಮ್ಗೆ ಇವಾಗ ಸಪೋಸ್ ಈಗ ನಿಮಗೆ ಈ ಶಕ್ತಿ ಇದ್ದು ಏನೇ ಬಂಧನ ಮಾಡಲಿ, ಏನಾದರೂ ತೊಂದರೆ ಮಾಡಿದ್ರು ಅದನ್ನ
ಯಾರು ಬೇಡ, ಅವ್ರ ಹೆಸರು ಬೇಡ. ನನಗೊಬ್ಬರು ದೇವ್ರು ಮಾಡಿಕೊಟ್ರು, ಪುಣ್ಯಾತ್ಮ.
ಓಕೆ.
ಅವನಿಗೇನೋ ಹೊಟ್ಟೆ ಬಂದಾಗ ಗೊತ್ತಿಲ್ಲ, ದೇವ್ರು ಮಾಡಿಕೊಟ್ಟಿರೋನೆ. ಆಕ್ಚುಲಿ ನಾನು ಹೇಳಬಾರ್ದು, ಯಾಕಂದ್ರೆ ನನಗೆ ಆ ಕೆಲಸ ಕೊಟ್ಟ ಅವನು.
ಹ್ಮ್ ಹ್ಮ್
ದೇವ್ರನ್ನ ಎತ್ಕೊಂಡು ಬರೋ ದಿವಸ ಹೋಗಿದ್ದೀನಿ, ಆ ಅಯ್ಯಪ್ಪನೇ ಮೇಯ್ನು ಪೂಜಾರಿನ ನನಗೆ ಗೊತ್ತಿರಲಿಲ್ಲ.
ಓಕೆ.
ನಾವೊಂದು 20 ಜನ ಗಂಟ ಹೋಗಿದ್ರು ದೇವ್ರು ಎತ್ಕೊಂಡ್ ಬರೋದಕ್ಕೆ. ಇಲ್ಲಿಂದ ಪ್ರಸಾದ ಎಲ್ಲ ಮಾಡಿಸ್ಕೊಂಡು, ಯಾರೇ ಆಗಲಿ, ಯಾವ ಪೂಜಾರಿನೇ ಆಗಲಿ, ನಮ್ಮಂಥವ್ರು ಯಾರೇ ಇರಲಿ, ದೇವ್ರು ಮಾಡ್ಸೋ ಟೈಮಲ್ಲಿ ಅವ್ರ ಹತ್ರ ಹುಷಾರಾಗಿರಲಿ.
ಓಕೆ, ಏನಿರಬೇಕು ಎಚ್ಚರಿಕೆ?
ಯಾಕೆ ಅಂದರೆ ಇವಾಗ ನನಗೆ ದೇವ್ರು ಬರ್ತಾಯಿದ್ದೆ, ನನಗೆ ಬಂದ ಅಯ್ಯಪ್ಪ ಎಲ್ಲ ಪೂಜೆ ಮಾಡಿ ಪ್ರಸಾದ ಕೊಡ್ತಾ ಇದ್ದ. ಯಾವುದೋ ಇನ್ನೊಂದು ದೇವ್ರನ್ಗೆ ಏನಕ್ಕೋ ಪ್ರಸಾದ ಕೊಡ್ತಾ ಇದ್ದ. ಒಂಥರ ಕೇರಳ ಸಂದೆ ಇಂದ ಅಂದ. ನಾನು ಪೂಜಾರಿ ಅನ್ನೋದು ಅವನಿಗೂ ಗೊತ್ತಿಲ್ಲ, ನನಗೆ ಅವರೇ ಅಣ್ಣ ನನಗೆ ಒಂದು ಇಲ್ಲಿತ್ತ ಒಂದು ಸ್ವಲ್ಪ ಜುಟ್ಟು ಗಿಟ್ಟೆಲ್ಲ ಬಿಟ್ಕೊಂಡು ಅವರೆಲ್ಲ ಇದ್ದರು. ನನಗೆ ಅವನು ಇನ್ನು ಮಾತಾಡಬಾರ್ದು, ಆದರೂ ಅಷ್ಟೊಂದು ಕೋಪ ಬರ್ಸ್ತಾ ಇದ್ದಾರೆ ಅದು. ಬಂದೆ ಇಂದ ಅಂದ, ನಾನು ನಿಂತ್ಕೊಂಡು ಬೇಡ ಅಂದೆ. ಏಯ್ ಪ್ರಸಾದನಪ್ಪ, ಏ ಫಸ್ಟು ಮರ್ಯಾದೆಯಾಗಿ ಮಾತಾಡು. ನಾನೇನು ಮಾತಾಡು, ಏನು ಆ ಥರ ಏಕೋಶದಲ್ಲಿ ಮಾತಾಡ್ತಾ ಇದ್ದೇನೆ. ಅದೇ ಫಸ್ಟ್ ಟೈಮ್ ನಾನು ನೋಡಿರೋದು. ಆದರೆ ಫೋನಲ್ಲಿ ಒಂದು 4 ಟೈಮ್ ಮಾತಾಡಿದ್ದೀನಿ.
ಓಕೆ.
ಆದರೆ ಅವ್ರ ತಮ್ಮ ಹತ್ರ ಎಲ್ಲ ಡೈರೆಕ್ಟಾಗಿ ಮಾತಾಡಿರೋದು. ಒಂದು ಟೈಮ್ ದೇವ್ರ ನೋವು ಕೊಡೋ ಟೈಮಲ್ಲಿ ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟು ಬಂದೆ, ಅವ್ರು ರೈಲಪ್ಪ ನಮ್ಮ ತಮ್ಮ ನೋಡ್ಕೊಂತಾರೆ ಅಂತ ಏಕೋಚನದಲ್ಲಿ ಮಾತಾಡೋದು. ಆ ಅಮ್ಮ ಹಂಗೆ ಗರಂ ಆದ್ಲಲ್ಲೇ, ಅಲ್ಲೇ ಸ್ಪಾಟ್ ಹಂಗೆ ಯಾವ ಥರ ಹಂಗೆ ಅಮ್ಮ ನಂಗೆ ನಾನು ಥರ ಕಂಡ್ಬಿಟ್ಕೊಂಡು ಆಮೇಲೆ ಹೋಯ್ತು. ಆಮೇಲೆ ಅದೆಲ್ಲ ಆದಮೇಲೆ ದೇವ್ರದ್ದು ಪೂಜೆ ಎಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿಸ್ಕೊಟ್ಟ. ಆ ಅಮ್ಮನ ಬರೋದು ನೋಡ್ಬಿಟ್ಟು ಬಂದು ಬಂದು ನಾಲಿಗೆ ಮೇಲೆ ಕರ್ಪೂರ ಇಕ್ತಾನೆ ಇದ್ದಾನೆ ಹಾಂ, ಲಾಸ್ಟಲ್ಲಿ ಆ ಮಾತು ಅವ್ನು ನನಗೆ ತಿರ್ಗಾ ಹೇಳ್ದ, ಇದನ್ನ ಯಾಕೆ ನಾವು ನಿಮಗೆ ಕರ್ಪೂರದ ಒಂದು ಪೂಜೆ ಒಂದು ಹೇಳ್ದ ನನಗೆ, ಒಂದು ದೇವ್ರನ್ನ ಎತ್ಕೊಂಡು ಹೋಗಾತ ಪೂಜೆ ಯಾವ ಥರ ಮಾಡ್ಕೊಬೇಕು, ನೀವು ಯಾವ ಥರ ಇರಬೇಕು ಅಂತ.
ನಿಮಗೆ. ಓಕೆ.
ನನಗೆ ಆ ಪಾಯಿಂಟಲ್ಲೇ ಗೊತ್ತಾಯ್ತು ನನಗೆ ಅವ್ನು ಏನು ಮಾಡ್ದ ಅಂತ.
ಹ್ಮ್ ಹ್ಮ್ ಹ್ಮ್.
ಆ ಯಮ್ಮನ್ ಬಂದು ರೈಸ್ ಆಗೋ ಟೈಮ್ಗೆಲ್ಲ ಅವನೆಲ್ಲೇ ಇರಲಿ ಓಡ್ ಬರೋದು, ನಾಲ್ಗೆ ಮೇಲೆ ಕರ್ಪೂರ ಹಾಕೋದು, ಎಲ್ಲೇ ಹೋಗೋದು ನಾಲ್ಗೆ ಮೇಲೆ ಕರ್ಪೂರ ಹಾಕೋದು ಮಾಡ್ದ. ಕಟ್ಟ ಅಲ್ಲೇ ಬಿತ್ತು ನನಗೆ.
ಓಕೆ ಓಕೆ. ಹಾಂ, ಇದರಲ್ಲಿ ಕೇರ್ಫುಲ್ ಇರಬೇಕು, ಬೇರೆಯವ್ರೇನು ಮಾಡೋಕ್ಕೆ ಬಿಡಬಾರ್ದು.
ಬಿಡಬಾರ್ದು. ಆಮೇಲೆ ನಮ್ಮ ಅಣ್ಣನೂ ನನಗೆ ಮಾರನೇ ದಿವಸ ಕೇಳಿದೆ, ಯಾಕೆ ಅವನು ಆ ಥರ ಮಾಡ್ದ ಅಂತ. ಇಲ್ಲ ಈ ಥರ ಮಾಡ್ದ ಬಿಡು ಅಂತ. ಆಮೇಲೆ ಒಂದು 2-3 ದಿನ ನನ್ನ ಕೆಲಸನೇ ನಡೆದಿಲ್ಲ, ವಾಗ್ದಾನ ಕರೆಕ್ಟಾಗಿ ಬಂದಿಲ್ಲ.
ಓಕೆ, ಸ್ಟಾಪ್ ಆಗಿದೆ ಎಲ್ಲ.
ಸ್ಟಾಪ್ ಆಯಿತು, ವಾಗ್ದಾನ ರಾಂಗಾಗಿ ಕೊಡ್ತಲ್ಲೇ. ಆಮೇಲೆ ನಮ್ಮಪ್ಪ ಶನೇಶ್ವರನ್ ಸರಿ, ಮತ್ತು ಅಯ್ಯಪ್ಪ ವೀರಭದ್ರ ಸ್ವಾಮಿ ಕರೆದ ಅಯ್ಯಮ್ಮ, ಯಾರೋ ಭದ್ರಕಾಳಿ ವೀರಭದ್ರ ಸ್ವಾಮಿನ ಕರೆದ್ಲು. ಆಮೇಲೆ ಆಯಪ್ಪ ಬಂದು ಕಟ್ಟೋಡ್ದ ನನಗೆ. ವೀರಭದ್ರ ಸ್ವಾಮಿ ಬಂದು, ಮಾಡ್ಲಿ ಬಿಡ ಮನೆ, ಮಾಡ್ಲಿ ಬಿಡ, ತಾತ ಮಾಡ್ಲಿ ಬಿಡ ಮನೆ, ಏ ಏಯ್ ನಾವಿಲ್ಲೇನ ನಾವಿದ್ದೀನಲ್ಲ ಆ ಥರ ಮಾಡ್ದ.
ಸೊ ಇದು ನಿಮಗೆ ಇವರೆಲ್ಲ ಶಕ್ತಿಗಳ ಜೊತೆ ಇರೋದ್ರಿಂದ ಇದನ್ನ ನಿಮಗೆ ಸರಿ ಮಾಡಿದ್ದಾರೆ. ಬೈ ಚಾನ್ಸ್ ಇದಾಗಿಲ್ಲ ಅಂದರೆ ನಿಮಗೆ ಎಫೆಕ್ಟ್ ಆಗುತ್ತೆ.
ತುಂಬ ತೊಂದರೆ ಆಗಿರೋದು, ತುಂಬ ತೊಂದರೆ ಆಗಿರೋದು, ತುಂಬ ತೊಂದರೆ ಆದರೆ ಹಂಗಿಂಗೆ ಆಗ್ತಾ ಇರಲಿಲ್ಲ, ಆ ಥರ ಕೆಲಸ ಕೊಟ್ಟವನು. ಯಾರೇ ದೇವ್ರು ಮಾಡ್ಸ್ಕೊಂಡು ಹೋಗ್ಲಿ ಹುಷಾರಾಗಿ, ಒಳ್ಳೆ ಪಂಡಿತರುಗಳೆಲ್ಲ ಹತ್ರ ಎಲ್ಲರೂ ಇರಲ್ಲ. ಅವನಿಗೆ ಆ ಯಮ್ಮನ್ ಬರೋದು ನೋಡಿ ಅವ್ನು ಸಹಿಸ್ಕೊಳಕ್ಕಾಗಿಲ್ಲ.
ಆ ಒಂದು ಜಾಗದಲ್ಲೇ ಮೈ ತುಂಬಿದ್ದಕ್ಕೆ ಅವ್ರಿಗೆ ಅದು ಇದಾಗಿದೆ ಅನುಭವಕ್ಕೆ, ಅದು ಓಕೆ ಇದೇನೋ ಐತೆ ಅಂತ ಅವರು ಸ್ವಲ್ಪ ಸ್ಟಾಪ್.
ಆಮೇಲೆ ನನಗೆ ನಿನ್ಗೊಂದು ಇದು ಕೊಡ್ತೀನಿ ನಾನು, ನೀನು ಆ ಥರ ಮಾಡ್ಕೊ ಅಂತ. ಆ ಯಮ್ಮ ನನಗೆ ನೀನೇನೋ ಕೊಡಲಿ, ನಾವೆಲ್ಲ ಇದ್ದೀರಲಿ ಅಂತ. ಭದ್ರಕಾಳಿದೊಂದು ಉಪಾಸನೆ ಕೊಡ್ತೀನಿ, ಅದು ಮಾಡ್ಕೊಡ್ರಿ ನೀವು ಅಂತ. ನಾನು ಹೋಗಿ ಎಲ್ಲೂ ಕೆಲಸ ಕಲ್ತಿಲ್ಲ, ಏನೂ ಗೊತ್ತಿಲ್ಲ. ಆ ತಾಯಿ ಆಗಲಿ ಆ ತಂದೆ ಆಗಲಿ ಬಂದಿರೋರು ಖಂಡಿತ ಒಳ್ಳೇದಾಗೇ ಆಗ್ತೈತೆ. ಒನ್ ಟೈಮ್ ಎರಡು ಟೈಮ್ ಯಾರಿಗಾನ ಬಂದು ಕೆಲಸ ಆಗಿಲ್ದೋ, ಕೆಲವರು ಬ್ಯಾಟ್ ಕಮೆಂಟು ಹಾಕಿದ್ದಾರೆ, ನಮ್ಗೆ ಓದು ಬರ ಏನೂ ಗೊತ್ತಿಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಒನ್ ಟೈಮ್ ಆಗಿಲ್ವಾ ನಿಮ್ದೇನೋ ಟಫ್ ಆಗಿರ್ತೈತೆ. ಕೆಲವರು ಸ್ನಾನ ಮಾಡಿರಲ್ಲ, ಸ್ನಾನನೇ ಮಾಡಿಲ್ಲ. ಇವಾಗ ನಾನು ಒಂದು ದೇವಸ್ಥಾನ ಥರ ಇಟ್ಕೊಂಡು ನೀನು ಸ್ನಾನ ಮಾಡಿಲ್ಲ, ಏಕ್ದಮ್ ಹಂಗಂದ್ರೆ ಹೆಂಗೆ ಬರ್ತಾರೆ, ತುಂಬ ದೂರದಿಂದ ಬರ್ತಾರೆ. ನಾನು ಮತ್ತೆ ಹೇಳ್ತೀನಿ, ನಾನು ಸ್ನಾನ ಗೀನ ಮಾಡ್ಕೊಂಬರ್ತೀನಿ ಅಂತ. ಅವ್ನು ಹೇಳ್ದಲ್ಲ, 15,000 ಕೊಟ್ಟಿದ್ದೀನಿ nagaraj ಸ್ವಾಮಿ ಹತ್ರ, ನನ್ನ ಕೆಲಸ ಆಗಿಲ್ಲ ಅಂತ. ನಾನು ಆ ನಂಬರ್ ಹುಡುಕಿದೆ, ಆ ನಂಬರ್ ನನಗೆ ಸಿಕ್ಕಿಲ್ಲ. ಇಲ್ಲ ನಾನು ಅಮೌಂಟ್ ನಾನು ವಾಪಸ್ ಕೊಡ್ತೀನಿ, ನನ್ನ ಕೆಲಸ ಆಗಿಲ್ಲ, ಅಮೌಂಟ್ ನಾನು ಬೇಕಾದ್ರೆ ವಾಪಸ್ ಕೊಡ್ತೀನಿ. ಆ ಅಪ್ಪನ ಹೇಳೋದಷ್ಟೇ, ಕೆಲಸ ಆಗಿಲ್ಲ ದುಡ್ಡು ವಾಪಸ್ ಕೊಡ್ತೀನಿ. ಇಲ್ಲ ಒನ್ ಟೈಮ್ ಬಂದು ಎರಡು ಟೈಮ್ ಬಂದು ಕೆಲಸ ಆಗಿರಲ್ಲ, ಇಲ್ಲ ನಾವೇನೋ ಹೇಳಿರೋ ಥರ ಪೂಜೆಗಳು ಮಾಡಿರಲ್ಲ.
99% ಯಾವುದೂ ಫೇಲ್ಯೂರ್ ಇಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಇದರಿಂದ ಏನು ಇದು ಮಾಡಲ್ಲ. ಆದರೆ ಈ ಒನ್ ಟೈಮ್ ಎಟ್ ಟೈಮ್ ಬಂದು ಹೋಗಿರೋ ತಿರ್ಗಾ ಬಂದು ಏನು ನಮ್ಗೆ ಈ ಥರ ಸಮಯ ಏನಾಗಿದೆ, ಏನು ಮಾಡ್ಕೊಬೇಕು ಅನ್ನೋ ಬಂದು ಕೇಳ್ಕೊಂಬಂಡು ಹೋಗ್ಬೇಕು. ಸುಮ್ಮನೆ ಸುಮ್ಮನೆ ಬ್ಯಾಡ್ ಕಮೆಂಟ್ಸ್ ಹಾಕೋದು, ಅದೇನೋ ಹಾಕೊಳೋದು, ದೇವ್ರು ನಂಬಿರೋರು, ದೇವ್ರ ಬಗ್ಗೆ ಗೊತ್ತಿರೋ ಯಾರೂ ಆ ಥರ ಮಾಡೋದಿಲ್ಲ.
ಅಂದ್ರೆ ಒಂದು ಸ್ವಲ್ಪ ನಮ್ಮ ಮಿಸ್ಟೇಕ್ ಇಲ್ಲ, ಏನಾದ್ರು ಮಿಡ್ಲಲ್ಲಿ
ನಡೆದಿರ್ತೈತೆ ಸರ್. ನಾನು ಅದೇ ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಮಾಡ್ಕೋಬೇಕು, ಅದನ್ನ ಪ್ರಯತ್ನ ಪಡಬೇಕು.
ಹಾಂ, ಓಪನ್ ಆಗಿ ಬಂದು ಡೈರೆಕ್ಟ್ ಆಗಿ ಬಂದು ಕೇಳ್ಬೋದಲ್ಲ, ಹೌದಾ, ಈ ಥರ ಆಗಿದೆ ಸಮಯ, ಇಲ್ಲ ನಮ್ಮ ದುಡ್ಡು ವಾಪಸ್ ಕೊಡಿ, ಇನ್ನೂ ಟೈಮ್ ಬಂದು ನಾವು ರೆಡಿ ಮಾಡಿಸ್ಕೊತೀವಿ, ಬಂದು ಮಾತಾಡ್ಸ್ಕೊಂಡು ಹೋಗ್ಬೋದು. ಇನ್ನು ಏನು ಹೇಳಿದ್ರೆ ನಾನು ಕಮೆಂಟ್ಸ್ ಎಲ್ಲ ಹಂಗೆ ಹಿಂಗಾಗಿ ಆ ಅಪ್ಪನ ಯಾವ ಥರ ಇಕ್ಕಿರ್ತಾನೆ, ಇಕ್ಕೇ ಇಕ್ಕಿರ್ತಾನೆ ಅಂತ ನಾನು ಅದು ಹೇಳ್ತೇನೆ ಓಪನ್ ಆಗಿ. ನಾನು ಹಿಂಗಾಳ್ಸೋರ್ಗೆ ಇನ್ನೊಂದು ಮಾಡೋರಿಗೆ ಅದು ನಾನು ಧಮಕಿ ಕೊಡ್ತಾ ಇಲ್ಲ, ನಾನು ಕಣ್ಣು ಮುಂದೆ ನಾನು ಅನುಭವಿಸ್ತಾರೆ. ನಾನು ಯಾಕಂದರೆ ಒಬ್ಬರಿಗೆ ಅನ್ಯಾಯ ಮಾಡೋಕೆ ಹೋಯ್ತಲ್ಲ, ನಾವು ಏನು ತಪ್ಪು ಮಾಡಿದ್ರೆ ಮನುಷ್ಯನ ಯಾರೇ ಇರಲ್ಲ.
ಹೌದು, ಸರಿ ಮಾಡ್ಕೋಬೇಕು.
ಅದನ್ನು ಸರಿ ಮಾಡ್ಕೊಬೇಕು, ಆ ಥರ ಇರ್ತೈತೆ.
ಈಗ ನೆಕ್ಸ್ಟ್ ಅಲ್ಲಿ ಆ ಒಂದು ಜಾಗದಲ್ಲಿ ಈಗ ಜನವರಿಯಿಂದ ಶುರು ಮಾಡಿದ್ರೆ ಅಪ್ ಟು ಈಗ ದೇವಸ್ಥಾನ ಕೆಲಸ ಹತ್ತತ್ರ ಒಂದು ವರ್ಷ ತನಕ ನಡಿಬೋದು.
ಆಗುತ್ತೆ ಆಗುತ್ತೆ.
ಯಾಕಂದ್ರೆ ಈಗಿನ ಪಾಯಿದ ಕೆಲಸ ಇದೆ ಅಂದಮೇಲೆ
ಪಾಯ ಎಲ್ಲ ಮುಗೀತು, ಅದು ಕಲ್ಲದು ಅದೆಲ್ಲ ಏನೋ ಮಾಡಿಸ್ಕೊಂಡ್ರೆ ಕೆಲಸ ಫುಲ್ ಫಿನಿಶ್ ಆಗೋ ಒಂದು ವರ್ಷ ಆಗುತ್ತೆ.
ಒಂದು ವರ್ಷ ಹೆಚ್ಚು ಕಮ್ಮಿ ಆಗುತ್ತೆ. ಅಲ್ಲಿವರೆಗೂ ಅಲ್ಲೇನೆ
ಅಲ್ಲೇ ಯಾರಿಗಾನ ನೋಡೋದಾದ್ರೆ ಅಲ್ಲೇ ನೋಡ್ಕೊಂಡು
ಅಲ್ಲೇ ನೋಡ್ತೀರಾ. ಯಾವೆಲ್ಲ ಸಮಸ್ಯೆಗಳಲ್ಲಿ ಇರೋರು ಅಲ್ಲಿಗೆ ಬರ್ಬೋದು, ಯಾವೆಲ್ಲ ಸಮಸ್ಯೆಗಳು ನೋಡ್ತೀರಾ ಅಲ್ಲಿ ನೆಕ್ಸ್ಟ್?
ಎಲ್ಲ ಪ್ರತಿಯೊಂದಕ್ಕೆ ಇವಾಗ ಎಲ್ಲ ಇನ್ನ ಇವಾಗ ಇದಕ್ಕಿನ್ನ ಅಲ್ಲಿ ಪವರ ಕೆಲಸ ನಡೀತೈತೆ. ಯಾಕಂದ್ರೆ ಒಂದು ದೇವಸ್ಥಾನ ಅದಾಗುತ್ತೆ, ಆಫೀಸ್ ಅಂದ್ರೆ ಕೆಲವರು ಹಂಗೆ ಹಿಂಗೆ ಇರ್ತೈತೆ. ಯಾಕಂದ್ರೆ ಅವ್ರ ಸ್ಥಳ ಅವ್ರು ಕುತ್ಕೊಂಡಿರ್ತಾರೆ. ಇವಾಗ ದೇವ್ರ ಸ್ಥಾನ ಅಂದ್ರೆ ಅವ್ರ ಸ್ಥಳ ಅನ್ನೋದು ಇರ್ತೈತೆ, ಆ ಶಕ್ತಿನ ಜಾಸ್ತಿ ಇರ್ತೈತಿ. ಕೆಲವ್ರು ಆಫೀಸ್ ಅಂದ್ರೆ ಬರೋದೇ ಇಲ್ಲ, ಅವ್ರ ಆಫೀಸ ಸಾರ್ ಅಂತ ಹೇಳ್ಬಿಟ್ಟು ಸುಮ್ಮನೆ ನೆಗ್ಲೆಕ್ಟ್ ಆಗೋ ಮಾತಾಡೋರು ಇದ್ದಾರೆ.
ದೇವಸ್ಥಾನಕ್ಕೆ ಅಂದ್ರೆ ಆ ಭಕ್ತಿ ಬೇರೆ ಆಗುತ್ತೆ.
ಹಾಂ, ಪ್ರತಿಯೊಬ್ಬರು ಬರ್ದಿರೋರು ಬರ್ತಾರೆ, ಬರೋರು ಬರ್ತಾರೆ.
ಆ ಸ್ಥಳ ಇವಾಗ ಏನು ನೀವು ಸೆಲೆಕ್ಷನ್ ಮಾಡಿ ಪಾಯ ಹಾಕಿದಿರಿ, ಆ ಸ್ಥಳ ಬಂದು ಸ್ವಾಮಿಗಳಿಗೆ ಇದು ಇಷ್ಟ ಆಗಿರೋ ಸ್ಥಳನ ಇಲ್ಲ ಇಲ್ಲೇ ಮಾಡು ಅಂತ ನಾನು ಹೇಳಿದ್ದ?
ಇಲ್ಲ, ಅವರು ನಾನೊಂದು ಹೇಳ್ತೀನಿ, ಅವರು ನೀನು ಯಾವ್ದನ ತೋರಿಸು, ಒಳ್ಳೆ ಜಾಗ, ರೋಡು, ಮೇಯ್ನ್ ರೋಡ್ ಇರಬೇಕು, ಅನುಕೂಲ ಇರಬೇಕು. ನಾನು 4-5 ಜಾಗ ನೋಡಿದೆ, 3 ತಿಂಗಳಿಂದ ಜಾಗ ಹುಡ್ಸಿದ್ದೆ, 3 ತಿಂಗಳೇ ಎಲ್ಲೂ ಜಾಗ ಸಿಕ್ಕಿಲ್ಲ. ಇದ್ರೆ ರೋಡ್ ಇರಲ್ಲ, ತುಂಬ ಹಳ್ಳ ಇರೋದಿರ್ತೈತೆ, ಈ ಥರ ಏನೇನೋ ಇದು. ಇದು ಒಂದು ಟೈಮೇ ನೋಡಿದ್ದು. ಅವರು ಬಂದು ಪೊಲೀಸು ಅವರು, ಆ ಜಾಗ ಓನರ್ ಬಂದು ಪೊಲೀಸ್ ರಿಟೈರ್ಡ್ ಆಗಿದ್ದಾರೆ, ಅಲ್ಲೇ ಬೆಂಗಳೂರಲ್ಲಿ ಇರೋದವ್ರು. ಅವ್ರು ಇದ್ಕೊಂಡು ಅವ್ರಿಗೂ ಸ್ವಲ್ಪ ಏನೋ ಸಮಸ್ಯೆಗಳಿತ್ತು, ಅವ್ರಿಗೂ ಹೇಳಿದ್ದೆ. ಆದಮೇಲೆ ಸರಿ ಆಯಿತು ಏನೋ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಕೊಟ್ಟಿದ್ದಾರೆ. ರಿಜಿಸ್ಟ್ರೇಷನ್ ಎಲ್ಲ ಆಗೋಗಿದೆ, ಮಾಡಿಕೊಟ್ಟಿದ್ದಾರೆ.
ಸೊ ಇವಾಗ ಕಂಪ್ಲೀಟ್ ಇನ್ನ ದೇವಸ್ಥಾನ ಕೆಲಸಗಳು ನಡೆದ ಮೇಲೆ, ದೇವಸ್ಥಾನ ಆದಮೇಲೆ ಆ ಸುತ್ತಮುತ್ತ ಇನ್ನೇನಾದರೂ ಬೇರೆ ಡೆವಲಪ್ಮೆಂಟ್ಗಳು ಪ್ಲಾನ್ಗಳಿದಾವ?
ಇನ್ನೊಂದು ದೇವಸ್ಥಾನಕ್ಕೆ ನಮ್ಮ ಅಮ್ಮನ ಭದ್ರಕಾಳಿಗೆ ಬೇಕು ನೋಡೋಣ, ಅಪ್ಪನ ಏನೊಂದು ದಾರಿ ಕೊಡ್ತಾರ ಆ ಪ್ರಕಾರ ಮುಂದೆ ಮೂವ್ ಮಾಡ್ಸ್ಕೊಂಡು ಹೋಗ್ತೀನಿ.
ಓಕೆ, ಆ ಸ್ಥಳಗಳು ಇವಾಗ ದೇವಸ್ಥಾನ ಕಟ್ಟೋ ಜಾಗ ಬಂದು ಒಂದು ಸರಿ ಶುದ್ಧಿ ಮಾಡಿ, ಆಮೇಲೆ ಅಲ್ಲೇನಾದರೂ ಬೇರೆ ಥರದ ಸಮಸ್ಯೆಗಳು ಇಲ್ಲ ಏನಾದರೂ ಮೂಳೆಗಳಂತ ಹೇಳ್ಬೋದು, ಇಲ್ಲ ಬೇರೆ ಏನಾದರೂ ಸಮಸ್ಯೆಗಳಿದ್ರು ಇಲ್ಲ ಅವುಗಳನ್ನ ಶುದ್ಧಿ ಮಾಡಬೇಕು, ಇವೆಲ್ಲ ಇದ್ದಾವೆ.
ಹೌದು,
ದೇವಸ್ಥಾನ ಅಷ್ಟು ಈಸಿಯಾಗಿ ಒಂದು ಜಾಗದಲ್ಲಿ ಕಟ್ಬಿಡೋಕ್ಕಾಗಲ್ಲ, ಮನೆ ಕಟ್ಟದಂಗೆ. ಆ ಜಾಗನ ಕಂಪ್ಲೀಟಾಗಿ ಪರೀಕ್ಷೆ ಮಾಡಿ.
ಕಾಟೇರಮ್ಮನ ದೇವಸ್ಥಾನ ಐತೆ ಒಂದು ಸ್ವಲ್ಪ ದೂರ, ಅಲ್ಲೇ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ. ಅಮ್ಮನ ಪೂಜೆ ಕೇಳಿದ್ರು ಸ್ಟಾರ್ಟಿಂಗಲ್ಲೇ, ನನ್ನ ಹತ್ರ ಬಲಿ ಕೇಳಿದ್ಲು.
ಹಾಂ. ಓಕೆ.
ಒಂದು ಮರಿ ಬಲಿ ಕೊಟ್ಟು ಊಟ ಅನ್ನದಾನ ಹಾಕ್ಸ್ಬಿಟ್ಟು ನೀನು ಕೆಲಸ ಮಾಡಿಸ್ಕೊ ಅಂತ.
ಹ್ಞೂ
ಫಸ್ಟ್ ಆ ಅಮ್ಮನ ದೇವಸ್ಥಾನ ಹಿಂದೆನೇ ಒಂದು ಜಾಗ ನೋಡಿದ್ದೆ.
ಹ್ಞೂ ಹ್ಞೂ
ಒಂದು 5,000 ಅಡ್ವಾನ್ಸ್ ಮಾಡಿದ್ದೆ. ಸ್ವಲ್ಪ ಹಳ್ಳ ಜಾಸ್ತಿ ಇದೆ, ಮಳೆ ಏನಾನ ಬಂದರೆ ನನ್ನ ನರಸಾಪುರ ಕೆರೆ ನೀರು ತುಂಬಿ ಹೋಗ್ತಾ ಇರ್ತೈತೆ, ಕೋಡಿ ಹೋಗ್ತಾ ಇರ್ತೈತೆ.
ಹ್ಞೂ ಓಕೆ.
ಅದು ಮೋರಿ ಇದೆ, ದೊಡ್ಡದಾಗಿ ಮೋರಿ ಇದೆ, ಆ ನೀರೆಲ್ಲ ಆ ಕಡೆ ಬಂದ್ಬಿಡ್ತೈತೆ ಜಾಗಕ್ಕೆ.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ನಾನು ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೆ. ಯಮ್ಮ ನನಗೊಂದು ಪೂಜೆನ ಕೊಟ್ಟು ನೀನು ಕೆಲಸ ಸ್ಟಾರ್ಟ್ ಮಾಡಿದೆ. ಸರಿ ಆಯಿತು ಅಂತ ನಾನು ಸುಮ್ಮನೆ ಇದ್ದೆ.
ಹ್ಞೂ
ಒಂದು ದಿವಸ ಮಧ್ಯಾಹ್ನ ಕೆಲಸ ಮಾಡ್ತಾಯಿದ್ರು, ಕೂತ್ಕೊಂಡಿದ್ದೆ, ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಯ್ಯಮ್ಮ ನಿಂತ್ಕೊಂಡ್ಬಿಟ್ಟಿಲ್ಲ ನನಗೆ.
ಹ್ಞೂ
ಯಾರು ಈ ಥರ ಬಂದು ನಿಂತ್ಕೊಳ್ಳೋ ಫುಲ್ಲು ಬ್ಲ್ಯಾಕ್. ನನಗೆ ಅಯ್ಯಮ್ಮನು ಇದು ಗೊತ್ತಾಗ್ತೈತೆ.
ಹ್ಞೂ
ಏನಮ್ಮ ಎಲ್ಲ ಎಲ್ಲಿ ಕೊಟ್ಟ ಪೂಜೆ ನನಗೆ ಅಂದು. ನಾನು ನಮ್ಮ ಮನೆಗೆ ಹೋಗ್ಬಿಟ್ಟು ಒಂದು ಕಡ್ಡಿ ಕರ್ಪೂರ ಅವನೇನು ಕೊಡೋದು, ನೀನು ಬಂದು ಕೊಡು ನನಗೆ ಅಂತ.
ಓ ಓಕೆ. ಹ್ಞೂ
ನಾನು ಯಾರು ಹೇಳ್ದೆ ನಮ್ಮ ಮನೆಗೆ ಹೋಗಿ ಮಾಡು ಅಂತ.
ಹ್ಞೂ ಹ್ಞೂ
ಆಯಿತು ಮಾಡ್ತೀನಿ ಬಿಡು ಅಂತ. ತಿರ್ಗಾ ಬಂದು ಮಧ್ಯಾಹ್ನ ಟೈಮ್ 12:30 ಕುತ್ಕೊಂಡಿದ್ದೀನಿ, ಬಂದು ನಿಂತ್ಕೊಂಡ್ಬಿಟ್ಟಿದ್ದಾಳೆ ನನಗೆ. ನಾನು ಹಿಂದೆನೇ ದೇವಸ್ಥಾನ ಆ ಕಡೆ ಕಾಣಿಸೋದು, ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಸರಿ ಆಯಿತು ಅಂತ ಹೇಳ್ಬಿಟ್ಟು ತಿರ್ಗಾ ಹೋಗ್ಬಿಟ್ಟು ಕಡ್ಡಿ ಕರ್ಪೂರ ಎಲ್ಲ ಈಸ್ಕೊಂಡು ಹೋಗ್ಬಿಟ್ಟು ಒಂದು ಪೂಜೆ ಮಾಡಿ ಆದಮೇಲೆ ನೀನು ಮಾಡೋ, ನಿನ್ಗೇನಿದಲ್ಲ ಇವರನ್ನ ಅವತ್ತಿಂದ ಚೆನ್ನಾಗಿ ನಡೀತಾನೆ ಐತೆ ಪೂಜೆ, ಕೆಲಸ ನಡೀತಾನೆ ಐತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಕೆಲವು ಅವ್ರ ಸುತ್ತ ಅಕ್ಕಪಕ್ಕ ಅವ್ರು ಇರ್ತಾರಲ್ಲ, ಅವ್ರವ್ರ ಪರ್ಮಿಷನ್ಗಳೆಲ್ಲ ಇರಬೇಕು.
ಹ್ಞೂ ಹ್ಞೂ
ಇವಾಗ ಯಾರೇ ದೇವಸ್ಥಾನ ಮಾಡಿದ್ರೆ ಗ್ರಾಮ ದೇವತೆಯಾದ ಪರ್ಮಿಷನ್ ಇರಬೇಕು.
ಹೌದು.
ಇಲ್ಲ ಅಕ್ಕಪಕ್ಕ ಯಾರನ್ನ ದೇವಸ್ಥಾನ ಇರ್ತೈತೆ, ಅವ್ರು ದಾರಿ ಕೊಡಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಇವಾಗ ನಾವಿರ್ತೀವಿ, ನೀವೇನಕ್ಕೆ ಇಲ್ಲಿ ಬಂದು ಕುತ್ಕೊಂತೀರಾ ಅನ್ನೋ ಇದಿರ್ತೈತೆ ಪೂಜೆಗಳದ್ದು ಅದು ಇದೆಲ್ಲ
ಹ್ಞೂ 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 ಅಂದರೆ ಒಂದಕ್ಕೊಂದು ದೈವಗಳು ಕೂಡ ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಅವ್ರಿಗೂ ಇದಿರ್ತೈತೆ. ಹಾಂ, ಅವರೊಂದು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದರೆ ಅವ್ರವ್ರ ಪಾಡ್ಗೆ ಅವ್ರ ಜಾಗ ಬಿಟ್ಕೊಡ್ತಾರೆ.
ಹ್ಞೂ
ಅವ್ರು ಏನು ಕೇಳ್ತಾರೋ ಒಂದು ಪೂಜೆ ಕೇಳ್ತಾರೆ. ಅವ್ರು ಹೋಗ್ಬಿಟ್ಟು ಯಾರೇ ಆಗಲಿ ಗ್ರಾಮ ದೇವತೆ ಇರಲಿ, ಇಲ್ಲ ಅಕ್ಕಪಕ್ಕ ದೇವಸ್ಥಾನಗಳಿದ್ರೆ ನಾವನ್ನ ಇದು ಮಾಡ್ಕೊತೀನಿ. ಅವ್ರ ಸ್ವಂತ ಅವ್ರು ಕುತ್ಕೊಂಡ್ಬಿಡ್ತಾರಲ್ಲ, ಅವ್ರಿಗೆ ಇದಾಗಬಾರ್ದು.
ಹ್ಞೂ ಹ್ಞೂ
ಅವ್ರದ್ದೇ ಬೇರೆ ಪೂಜೆ ಇರ್ತೈತೆ, ನಮ್ಮದೇ ಬೇರೆ ಪೂಜೆಗಳಿರ್ತೈತೆ, ಆ ಥರ ಎಲ್ಲ ಇರ್ತೈತೆ.
ಹೌದು, ಕ್ಲಾಶ್ ಆಗಬಾರ್ದು.
ಹಾಂ, ಇವಾಗ ಅವರೆಲ್ಲ ಚೆನ್ನಾಗಿದ್ರೆ ಇಲ್ಲಿ ಕೆಲಸ ಇವಾಗ ನಂದೇ ಇರಲಿ, ಇವಾಗ ನನ್ನ ಜಾಗದಲ್ಲಿ ಕೆಲಸ ಆಗಿಲ್ಲ ಅಂದರೆ ಅವ್ರು ಬಂದು ಮಾಡ್ಕೊಡ್ತಾರೆ ಕೆಲಸ.
ಹ್ಞೂ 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 ಓಕೆ, ಸಪೋರ್ಟ್ ಮಾಡ್ತಾರೆ.
ಅಕ್ಕಪಕ್ಕ ಇರೋ ಮಾಡ್ಕೊಡ್ತಾರೆ, ಬಿಟ್ಕೊಡಲ್ಲ ಅವರು.
ಹಾಂ,
ಅವ್ರ ಹತ್ರ ಏನಾರ ಬಂದು ಯಾರನ್ನ ಕೇಳ್ಕೊಂಡೋಗಿ ಅವ್ರ ಹತ್ರ ಕೆಲಸ ಆಗಿಲ್ಲ ಅಂದರೆ ಇವ್ರು ಹೋಗಿ ಕೆಲಸ ಮಾಡ್ಕೊಡ್ತಾರೆ.
ಓ ಈ ಥರ. ಹ್ಞೂ ಹ್ಞೂ
ನಾವನ್ನ ಮನುಷ್ಯರು ಮನುಷ್ಯರು ಇದು ಮಾಡ್ಕೊಂಡ್ಬಿಡ್ತೀರಿ, ಆದರೆ ಅವ್ರವ್ರು ಬಿಟ್ಕೊಡಲ್ಲ.
ಹ್ಞೂ ಹ್ಞೂ
ಕರೆ ಎಲ್ಲ ಅವ್ರು ಒಂದೇ ಇದರಲ್ಲೇ ಇರ್ತಾರೆ.
ಹ್ಞೂ
ಒಂದು ರೋಡಲ್ಲಿ ಏನೋ ಅಂದ್ಕೊಂಡು ಹೋಗ್ತಾ ಇರ್ತೀರಿ, ಅಪ್ಪ ದೇವ್ರು ಯಾವ್ದಾನ ಒಂದು ಇದು ಮಾಡ್ಕೊಂಡು ಯಾರನ್ನ ಬಂದು ನಮ್ಗೆ ಅದು ಮಾಡೇ ಮಾಡ್ಕೊಡ್ತಾರೆ, ಆ ಥರ ಇರುತ್ತೆ.
ಹ್ಞೂ ಸಪೋರ್ಟ್ ಮಾಡಿ. ಹ್ಞೂ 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 ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದು nagaraj ಅವರು ಹೊಸದಾಗಿ ಒಂದು ಇಷ್ಟಿದ್ದು ವರ್ಷ ಅವರು ಬಂದು ದೇವಸ್ಥಾನಕ್ಕೆ ಪ್ಲ್ಯಾನ್ ಇತ್ತು, ಕಟ್ಟೋಕ್ಕೆ ಆಗಿರಲಿಲ್ಲ. ಸೊ ಈಗ ಅವ್ರಿಗೆ ಒಂದು ಶಕ್ತಿ ಬಂದೈತೆ, ಸಪೋರ್ಟ್ ಆಗೈತೆ. ಹಾಗಾಗಿ ಈಗ ನರಸಾಪುರ ಹತ್ರ ಹಳ್ಳಿನ ಅದು ಟೌನ್.
ಇಲ್ಲ, ನರಸಾಪುರನೇ ಟೌನೇ ಅದು, ನರಸಾಪುರ.
ಸೊ ಅಲ್ಲಿ ಒಂದು ದೇವಸ್ಥಾನ, ಅದರಲ್ಲಿ ಮೇಯ್ನಾಗಿ shaneshwara swamy ಗಳು ವೀರ ಅಂದರೆ ಭದ್ರಕಾಳಮ್ಮಂದು ಇನ್ನೂ ಮಾಡಬೇಕಂತಿದ್ದಾರೆ.
ನರಸಿಂಹಸ್ವಾಮಿ. ಹಾಂ
ನರಸಿಂಹಸ್ವಾಮಿಗಳು, ಅದಾದಮೇಲೆ ಈಗ om shakti. ಸೊ ಅವರದ್ದು ಫಸ್ಟ್ ಪರಿಚಯ ಅವರು ಓಂ ಶಕ್ತಿಗೆ ಸಂಬಂಧಪಟ್ಟಂತೆ ಇದುವರೆಗೂ ಅವರೆಲ್ಲೂ ಮಾತಾಡಿರಲಿಲ್ಲ, ಈಗ ಮಾತಾಡ್ತಾ ಇದ್ದಾರೆ. ಸೊ ಇದು ವೆಜ್ಜು, ಇದರಲ್ಲೇನು ಬಲಿ ಇರಲ್ಲ.
ಹೌದು.
ಬಲಿಗೆ ಭದ್ರಕಾಳಮ್ಮಂಗೆ ಸಪ್ರೇಟ್ ಮಾಡಬೇಕು ಅನ್ನೋ ಯೋಚನೆ ಇದೆ, ಮತ್ತು ಅದು ಆಯಮ್ಮನೆ ಮಾಡಿಸ್ಕೋಬೇಕು. ಜಾಗ ಎಲ್ಲಿ ಮಾಡಿಸ್ಕೋತಾಳೆ ಏನು ಅಂತ ಅವ್ರ ಮುಂದೆ ಹೇಳ್ತಾರೆ. ಸೊ ಈ ಒಂದು ವಿಚಾರ ನಾನೀಗ ಒಂದು ಈ ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಜನವರಿಯಿಂದ nagaraj ಅವ್ರು ಬಂದು ನರಸಾಪುರದಲ್ಲಿ ಸಿಗ್ತಾರೆ. ಸೊ ಅಲ್ಲೇ ದೇವಸ್ಥಾನ ಕಟ್ಕೊತ ಅಲ್ಲೇ ಜನಗಳು ನೋಡಬೇಕು ಅನ್ನೋ ಒಂದು ಸಂಕಲ್ಪ ಅದು ಸ್ವಾಮಿಗಳ ಕಡೆಯಿಂದನೂ ಅಪ್ಪಣೆ ಆಗೈತೆ. ಇವಾಗೇನು ಇಲ್ಲಿ ಆಫೀಸಲ್ಲಿ ಮಾಡ್ತಾಯಿದ್ರು, ಇದಕ್ಕಿಂತ ಸ್ಟ್ರಾಂಗಾಗಿ ಅಲ್ಲಿ ಕೆಲಸಗಳಾಗ್ತವೆ ಅನ್ನೋ ಒಂದು ಭರವಸೆನ ಅವ್ರು ಕೊಟ್ಟವ್ರೆ. ಸೊ ಈ ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಮುಂದೆ ಇನ್ಯಾರಾದರೂ nagaraj ಅವ್ರನ್ನ ಭೇಟಿ ಮಾಡೋಂಗಿದ್ರೆ ಜನವರಿಯಿಂದ ನರಸಾಪುರದಲ್ಲಿ ಆ ದೇವಸ್ಥಾನದಲ್ಲೇ ಸಿಗ್ತಾರೆ, ಅಲ್ಲಿ ಭೇಟಿ ಮಾಡ್ಬೋದು. ಯಾವುದೇ ಸಮಸ್ಯೆಗಳಿದ್ದರೂ ಅಲ್ಲಿ ಸ್ವಾಮಿಗಳು ನಿಂತು ಅದಕ್ಕೆ ಪರಿಹಾರ ಮಾಡಿಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.